shreyas talpade ಬಾಲಿವುಡ್ನ ಪ್ರತಿಭಾವಂತ ನಟರಾಗಿದ್ದು ಅನೇಕ ಸಿನಿಮಾಗಳಲ್ಲಿ ನಟಿಸಿ ಸೈ ಅನ್ನಿಸ್ಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ಹದಿನಾಲ್ಕರಂದು ಸಂಜೆ ಶ್ರೇಯಸ್ಗೆ ಹೃದಯಾಘಾತವಾಗಿತ್ತು. ಹಾರ್ಟ್ ಅಟ್ಯಾಕ್ ಬಳಿಕ ಮೊದಲ ಬಾರಿಗೆ ಈ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಕಳೆದ ಎರಡೂವರೆ ವರ್ಷಗಳಿಂದ ನಾನು ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದೆ. ಹೆಚ್ಚಾಗಿ ಟ್ರಾವೆಲ್ ಮಾಡ್ತಿದ್ದೆ. ಅನೇಕ ಬಾರಿ ತೊಂದರೆಯಾದರೂ ಕೆಲಸವನ್ನ ಮುಂದುವರಿಸಿದೆ. ಮೊದಲೇ ಟೆಸ್ಟ್ ಮಾಡಿಸಿದ್ದ ವೇಳೆ ನನ್ನ ಕೊಲೆಸ್ಟ್ರಾಲ್ ಮಟ್ಟ ಹೆಚ್ಚಿತ್ತು. ಅದಕ್ಕೆ ಔಷಧಿಯನ್ನು ತೆಗೆದುಕೊಳ್ತಿದ್ದೆ. ಡಿಸೆಂಬರ್ ಹದಿನಾಲ್ಕರಂದು ಅಹಮದ್ ಖಾನ್ ಅವರ welcome to the jungle ಚಿತ್ರಕ್ಕಾಗಿ ನಾವು ಮುಂಬೈನ ಎಸ್ಆರ್ಪಿಎಫ್ ಮೈದಾನದಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೆವು. ಎಲ್ಲವೂ ಸರಿಯಾಗಿ ನಡೀತಿತ್ತು. ಆದರೆ ಇದ್ದಕ್ಕಿದ್ದಂತೆ ನನ್ನ ಎಡಗೈಯಲ್ಲಿ ನೋವು ಪ್ರಾರಂಭವಾಯಿತು ಮತ್ತು ನಾನು ಉಸಿರಾಡಲು ತೊಂದರೆ ಅನುಭವಿಸಿದೆ. ಕಷ್ಟಪಟ್ಟು ನನ್ನ ವ್ಯಾನಿಟಿಗೆ ಹೋಗಿ ನನ್ನ ಬಟ್ಟೆಗಳನ್ನ ಬದಲಿಸಿದೆ. ಕಾರಿನ ಬಳಿಗೆ ಹೋದೆ. ನೇರವಾಗಿ ಆಸ್ಪತ್ರೆಗೆ ಹೋಗಬೇಕೆಂದು ಯೋಚಿಸಿದೆ. ಆದರೆ ನಂತರ ಮನೆಗೆ ಹೋಗಬೇಕು ಅಂತ ಅನ್ನಿಸ್ತು. ನಾನು ಮನೆಗೆ ಹೋಗುವಷ್ಟರಲ್ಲಿ ನನ್ನ ಪರಿಸ್ಥಿತಿ ಸಂಪೂರ್ಣ ಹದಗೆಟ್ಟಿತ್ತು. ನನ್ನ ಹೆಂಡತಿ deepti ನನ್ನನ್ನ ನೋಡಿದ ತಕ್ಷಣ ಆಸ್ಪತ್ರೆಗೆ ಕರೆದುಕೊಂಡು ಹೋದಳು. ಆಸ್ಪತ್ರೆಯ ಸಮೀಪ ಇದ್ದಾಗಲೇ ನನಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ನಾನು ಕ್ಲಿನಿಕಲಿ ಸತ್ತಿದ್ದೆ. ನನಗೆ ಸಿಪಿಆರ್ ಮತ್ತು ಕರೆಂಟ್ ಶಾಕ್ ನೀಡಲಾಯಿತು. ಮತ್ತೆ ನಾನು ಮರುಜೀವ ಪಡೆದೆ ಎಂದು ಶ್ರೇಯಸ್ ಹೇಳಿದ್ರು. ನನಗೆ ಪ್ರಜ್ಞೆ ಬಂದಾಗ ನಾನು ಅವರನ್ನ ನೋಡಿ ನಗುತ್ತಿದ್ದೆ ಎಂದು ವೈದ್ಯರು ನನಗೆ ಹೇಳಿದ್ರು. ನನ್ನಿಂದಾಗಿ ತುಂಬಾ ನೊಂದಿದ್ದ ನನ್ನ ಹೆಂಡತಿ ದೀಪ್ತಿಗೂ ಸಾರಿ ಹೇಳಿದೆ. ಜೀವನವಿದ್ರೆ ಜಗತ್ತಿದೆ. ನಮ್ಮ ದೇಹ ನಮಗೆ ಹಲವಾರು ಸೂಚನೆಗಳನ್ನ ನೀಡುತ್ತೆ. ಆದ್ರೆ ಕೆಲವೊಮ್ಮೆ ನಾವದನ್ನ ನಿರ್ಲಕ್ಷಿಸ್ತೇವೆ. ದಯವಿಟ್ಟು ಅಂಥದ್ದನ್ನ ನಿರ್ಲಕ್ಷಿಸಬೇಡಿ. ನಿಮ್ಮ ಆರೋಗ್ಯದ ಬಗ್ಗೆ ಸಂಪೂರ್ಣ ಕಾಳಜಿ ವಹಿಸಿ ಎಂದು ಶ್ರೇಯಸ್ ಹೇಳಿದ್ದಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.